ಕಾಳನಾಯಕನಹಳ್ಳಿಯಲ್ಲಿ ಶ್ರೀ ಬಸವೇಶ್ವರ ದೇವಾಲಯದ ಮೂರನೇ ವಾರ್ಷಿಕೋತ್ಸವ ವಿಶೇಷ ಪೂಜೆ ಪುನಸ್ಕಾರ ಹೋಮ. ಶಿಡ್ಲಘಟ್ಟ ತಾಲೂಕಿನ ಹೆಚ್ ಕ್ರಾಸ್ ಗ್ರಾಮ ಪಂಚಾಯಿತಿಯ ಕಾಳಿನಾಯಕನಹಳ್ಳಿಯಲ್ಲಿನ ಶ್ರೀ ಬಸವೇಶ್ವರ ದೇವಾಲಯದ ಮೂರನೇ ವರ್ಷದ ವಾರ್ಷಿಕೋತ್ಸವ ನಡೆಯಿತು. ವಾರ್ಷಿಕೋತ್ಸವದ ಅಂಗವಾಗಿ ದೇವಾಲಯದಲ್ಲಿ ವಿಶೇಷ ಪೂಜೆ ಪುರಸ್ಕಾರ ಹೋಮ ನಡೆಸಲಾಯಿತು. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯ ಕಾಳನಾಯಕನಹಳ್ಳಿಯಲ್ಲಿನ ಶ್ರೀ ಬಸವೇಶ್ವರ ಸ್ವಾಮಿ ದೇವಾಲಯದ ಮೂರನೇ ವಾರ್ಷಿಕೋತ್ಸವ ನಡೆಯಿತು. ವಾರ್ಷಿಕೋತ್ಸವದ ಅಂಗವಾಗಿ ಗಿರಿಜಾ ಕಲ್ಯಾಣೋತ್ಸವ ಹಾಗೂ ಪ್ರಾಕಾರೋತ್ಸವ ಸೇರಿದಂತೆ ನಾನಾ ಹೋಮಗಳೊಂದಿಗೆ ಪೂಜೆ ನೆರವೇರಿಸಿ ಮಹಾಮಂಗಳಾರತಿ ಮಾಡಿ ತೀರ್ಥ ಪ್ರಸಾದವನ್ನು ವಿನಿಯೋಗಿಸಲಾಯಿತು. ನೆರೆದಿದ್ದ ಎಲ್ಲ ಭಕ್ತರು, ದೇವಾಲಯದ ಭಕ್ತ ಕುಟುಂಬಗಳು ಹಾಗೂ ಗ್ರಾಮಸ್ಥರಿಗೆ ಸಾಮೂಹಿಕ ಭೋಜನ ವ್ಯವಸ್ಥೆ ಮಾಡಲಾಗಿತ್ತು. ಪ್ರಧಾನ ಅರ್ಚಕ ಸಂಕೇತ್ ದೀಕ್ಷಿತ್ ಅವರ ನೇತೃತ್ವದಲ್ಲಿ ಪೂಜಾ ಕಾರ್ಯಗಳು ನಡೆದವು. ಕಾಂಗ್ರೆಸ್ ಮುಖಂಡ ಅಂಜನಪ್ಪ ಪುಟ್ಟು ಭಾಗವಹಿಸಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದ್ರು. ಬಳಿಕ ಮಾತನಾಡಿದ ಅವರು, ಬಸವೇಶ್ವರ ದೇವಾಲಯವು ಪುರಾತನ ಕಾಲದ ದೇವಾಲಯವಾಗಿದ್ದು, ದೇವಾಲಯದ ಮೂರನೇ ವರ್ಷದ ವಾರ್ಷಿಕೋತ್ಸವವನ್ನು ಗ್ರಾಮಸ್ಥರು ಎಲ್ಲರೂ ಒಗ್ಗೂಡಿ ಆಚರಣೆ ಮಾಡ್ತಿರೋದು ವಿಶೇಷವಾಗಿದೆ. ಪ್ರತಿ ವರ್ಷ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಮಳೆ ಸಿಂಚನವಾಗ್ತದೆ. ಇದು ದೇವರ ಶುಭ ಸೂಚನೆಯಾಗಿದ್ದು ಗ್ರಾಮಕ್ಕೆ ಒಳಿತಾಗಲಿದೆ. ಇಂದು ವಾರ್ಷಿಕೋತ್ಸವ ವೈಭವದಿಂದ ನಡೀತಾ ಇದ್ದು, ಶುಕ್ರವಾರ ಮಹಿಳೆಯರಿಂದ ದೀಪೋತ್ಸವ ಆಚರಣೆ ನಡೆಯಲಿದೆ. ಬಸವೇಶ್ವರ ಸ್ವಾಮಿ ಭಕ್ತಾದಿಗಳಿಗೆ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಲಿ. ಪ್ರತಿ ವರ್ಷ ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊಂಡು ಬರ್ತಿರುವ ಪ್ರತಿಯೊಬ್ಬ ಮುಖಂಡರಿಗೂ ಗ್ರಾಮಸ್ಥರಿಗೂ ದೇವರು ಅನುಗ್ರಹ ಆಶೀರ್ವಾದ ಇರಲಿ, ಎಲ್ಲರಿಗೂ ಒಳಿತಾಗಲಿದೆ ಅಂತ ಶುಭ ಹಾರೈಸಿದ್ರು. ಈ ಒಂದು ಸಂದರ್ಭದಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಪರಾಜಿತ ಅಭ್ಯರ್ಥಿ ಗೌತಮ್, ಪಿಎಲ್ಡಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷ ಹಾಗೂ ದೇವಾಲಯದ ಸಮಿತಿ ಮುಖ್ಯಸ್ಥರಾದ ಕೆಎಂ ಭೀಮೇಶ್, ಕೆಎಂಎಫ್ ನಿರ್ದೇಶಕ R Srinivas Ramaiah, Manjayya, Suresh, Lakshmisha, Raju, Anand, H Cross Ayyappanna, Byregowda, Nagaraj, H Cross ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಾಗರಾಜ್, ಎನ್ ರಾಮಚಂದ್ರ, ವಿಶ್ವನಾಥ್, ದೇವನಹಳ್ಳಿ ಮುನಿಸ್ವಾಮಿಗೌಡ, ಆಯುಷ್ ಇಲಾಖೆ ಕೆಎನ್ ದೀಪಕ್, ಪುಟ್ಟರಾಜು ಇನ್ನಿತರರು ಪೂಜಾ ಕಾರ್ಯದಲ್ಲಿ ಭಾಗವಹಿಸಿದ್ರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಲಾಭಂ ಶತ ಸಂವತ್ಸರಂ ದೀರ್ಘಮಾಯುಃ ಇಷ್ಟಕಾಮ್ಯಾರ್ಥಫಲಸಿದ್ಧಿರಸ್ತು. ಬಸವೇಶ್ವರ ಸ್ವಾಮಿ ಪೂರ್ಣಾನುಗ್ರಹ ಫಲಸಿದ್ಧಿರಸ್ತು. ಪುನರ್ದರ್ಶನ ಪುನರ್ಸೇವಾ ಪ್ರಾಪ್ತಿರಸ್ತು. ತದ್ಬುದ್ಧ್ಯಂಚ ಬುಧೋ ಗುರುಶ್ಚ ಗುರುತ್ವಂ ಶುಕ್ರಂ ಶುಭಂ ಶಂಸನೆ ರಾಹುರ್ಬಾಹುರ್ಬಲಂ ಕೇತಸ್ಯ ಕುಲೋಚ್ಚೋನ್ನತೆ ಅನೇನ ನವಗ್ರಹಾನುಗ್ರಹೇಣ ಉತ್ತರೋತ್ತರ ಅಭಿವೃದ್ಧಿರಸ್ತು. ಬಸವೇಶ್ವರ ಸ್ವಾಮಿ ಪೂರ್ಣಾನುಗ್ರಹ ಫಲಸಿದ್ಧಿರಸ್ತು.
ವಾರ್ಷಿಕೋತ್ಸವ ನಡೀತಾ ಇದೆ. ದೀಪೋತ್ಸವ ಕೂಡ ಇವತ್ತೇ ನಾಳೆ ನಾಳೆ ನಡೆಸಬೇಕು ಅಂತಿದ್ದಾರೆ. ದೇವರ ಅನುಗ್ರಹ ನಮ್ಮ ಮೇಲೆ, ನಿಮ್ಮ ಮೇಲೆ, ಎಲ್ಲರ ಮೇಲೆ ಇರಲಿ ಅಂತ ಹೇಳಿ ನಾನು ಹಾರೈಸ್ತಾ ಇದ್ದೀನಿ.
ದೇವಸ್ಥಾನ ಭಾಳಷ್ಟು ಅಚ್ಚುಕಟ್ಟಾಗಿ ಇಲ್ಲಿನ ಪ್ರತಿ ವರ್ಷವೂ ಕಾರ್ಯಕ್ರಮ ನೋಡಿದಾಗ ಊರಿನಲ್ಲಿ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಮಾಡೋಂಥದ್ದು, ಭಾಳಷ್ಟು ತಯಾರಿ ಮಾಡಿಕೊಂಡು ಎಲ್ಲರನ್ನೂ ಕರೆದು ಕರೆದು ದೇವರ ಆಶೀರ್ವಾದಕ್ಕೆ ನಮಗೆಲ್ರಿಗೂ ಸಹ ಆಶೀರ್ವದಿಸೋಂಥದ್ದು ಇಲ್ಲಿನ ಮುಖಂಡರ ಒಂದು ಪ್ರಯತ್ನದ ಭಾಗವಾಗಿ ಇವತ್ತು ನಾಲ್ಕನೇ ವರ್ಷ, ಅಂದರೆ ಮೂರನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ. ಭಾಳಷ್ಟು ದೇವ್ರನ್ನ ಅಲಂಕಾರ ಮಾಡಿ ಎಲ್ರಿಗೂ ಸಹ ಇವತ್ತು ಸಮರ್ ಸಮರ್ಪಣೆ ಮಾಡಿ ಊಟದ ವ್ಯವಸ್ಥೆ ಮಾಡಿ ಎಲ್ಲರನ್ನೂ ಗಣ್ಯರನ್ನ ಕರೆಯುವಂಥದ್ದು, ಊರ ಸಂಪೂರ್ಣ ಊರನ್ನ ಎಲ್ಲರೂ ಸಹ ಸೇರಿ ನಾಳೆ ದೀಪನ ಬೆಳಗುವಂಥದ್ದು. ಭಾಳ ನಂಬಿಕೆ, ಪುರಾತನವಾದಂಥ ದೇವಸ್ಥಾನ. ನಮ್ಮ ಇಷ್ಟಾರ್ಥಗಳನ್ನೆಲ್ಲನೂ ಸಹ ಭಗವಂತ ಈಡೇರಿಸ್ತಾನೆ ಅಂತೇಳಿ ಒಂದು ಹೆಬ್ಬಯಕೆ, ಎಲ್ಲರಲ್ಲೂ ಸಹ ಒಂದು ನಂಬಿಕೆ. ಆ ನಿಟ್ಟಿನಲ್ಲಿ ಪ್ರತಿ ವರ್ಷವೂ ಸಹ ನಾವಿಲ್ಲಿ ಬರ್ತಾ ಇದ್ದೀವಿ. ಪ್ರತಿ ವರ್ಷವೂ ಸಹ ಮಳೆ ಸಿಂಚನ ಆಗ್ತದೆ, ಪ್ರತಿಯೊಬ್ಬರಿಗೂ ಒಂದು ಶುಭ ಆಗ್ತದೆ ಅಂತೇಳಿ ದೇವರ ಒಂದು ಆಶೀರ್ವಾದನೂ ಸಹ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮನ ಅರ್ಥಪೂರ್ಣವಾಗಿ ಮಾಡ್ಕೊಂಡು ಬರ್ತಾ ಇರೋಂಥ ಎಲ್ಲ ಮುಖಂಡರುಗಳು, ಊರಿನ ಗಣ್ಯರು, ಪ್ರತಿಯೊಬ್ಬ ಸಾರ್ವಜನಿಕರಿಗೂ ಸಹ ಈ ಸಂದರ್ಭದಲ್ಲಿ ದೇವರ ಅನುಗ್ರಹ ಇರಲಿ, ಅವರ ಆಶೀರ್ವಾದ ಆಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾನೆಲ್ಲರಿಗೂ ಸಹ ಶುಭ ಹಾರೈಸ್ತೀನಿ.
ಗ್ರಾಮದಲ್ಲಿ ಮೂರನೇ ವಾರ್ಷಿಕೋತ್ಸವ ನಾವೆಲ್ಲ ಊರಿನ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲ ಗ್ರಾಮಸ್ಥರು ಭಾಳ ಸಹಕಾರ ಕೊಟ್ಟು ನಮಗೆ ಇದನ್ನೆಲ್ಲ ಇದು ಮಾಡಿದರು. ಅದನ್ನು ಆ ಸ ಒಂದು ಇದರಲ್ಲಿ ನಾವು ಮೂರನೇ ವರ್ಷ ಮಾಡಿದ್ದೀವಿ. ಎಲ್ಲಕ್ಕಿಂತ ಮುಖ್ಯವಾಗಿ ಏನಪ್ಪ ಅಂದರೆ, ಇದು ಭಾಳ ವರ್ಷಗಳ ಹಿಂದಿನ ದೇವಸ್ಥಾನ. ಇದು ಹಿಂದಿನ ದೇವಸ್ಥಾನ. ಈಗ ಹಿಂದಿನ ದೇವಸ್ಥಾನ ಆದರೂ ಸಹ ಇಲ್ಲಿ ಸುಮಾರು ಜನ ಸಿಟಿನಾಗೆ ನಡೆದಂಗೆ ನಡೀತದೆ ಇಲ್ಲಿ ಪೂಜೆಗಳೆಲ್ಲ. ಪ್ರತಿ ಬ ಸೋಮವಾರ ಅಭಿಷೇಕ ಇರ್ತದೆ, ಪೂಜೆ ಇರ್ತದೆ. ಸೆಂಟ್ರಲೆಲ್ಲ ಭಕ್ತಾದಿಗಳು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅವ್ರ ಇಷ್ಟಾರ್ಥಕ್ಕೆ ತಕ್ಕಂಗೆನೆ ದೇವರು ಎಲ್ರಿಗೂ ಏನೋ ಸ ಆಶೀರ್ವಾದ ಮಾಡ್ತಾ ಬಂದಿದ್ದಾನೆ. ಅದೇ ರೀತಿಯಾಗಿ ನಾವು ಇವತ್ತು ನಮ್ಮ ಗಣ್ಯರನ್ನ, ನಮ್ಮ ನಾಯಕರುಗಳನ್ನೆಲ್ಲ, ನಮ್ಮ ಸೀನಣ್ಣ ಇರ್ಬೋದು, ನಮ್ಮ ಪುಟ್ಟಣ್ಣ ಸರ್ ಇರ್ಬೋದು, ಗೌತಮ್ ಸರ್ ಇರ್ಬೋದು, ಎಲ್ಲ ಕರೆದಿದ್ವಿ. ಕರೆದು ಎಲ್ಲ ಮಾಡಿದಾಗ, ಅಣ್ಣ ನಮಸ್ಕಾರ, ನಾಲ್ಕು ವರ್ಷದಿಂದ ಸತತವಾಗಿ ನಮ್ಮ ಪುಟ್ಟಣ್ಣವ್ರು ಬಂದಿದ್ದಾರೆ. ಅವ್ರಿಗೂ ನಾನು ಇವತ್ತಿನ ದಿವಸ ದೇವ್ರು ಒಳ್ಳೇದು ಮಾಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅದೇ ರೀತಿಯಾಗಿ ನಮ್ಮ ಕಾಳನಾಯಕನಹಳ್ಳಿ ಗ್ರಾಮಸ್ಥರು ಸಹ ನಮಗೆ ತುಂಬ ಸಹಾಯ ಮಾಡಿದ್ದಾರೆ. ಜೊತೆಗೆ ಎಲ್ಲಕ್ಕೂ ಸಹ ಏನೋ ಸ್ಪಂದಿಸಿದ್ದಾರೆ. ಅದರಿಂದ ನಿಮ್ಮ ಮೂಲಕ ನಾನು ಕಾಳನಾಯಕನಹಳ್ಳಿ ಗ್ರಾಮಸ್ಥರಿಗೆ ಹೇಳೋದೇನಪ್ಪ ಅಂದರೆ, ನಮಗೆ ಅವ್ರು ಕೊಟ್ಟಂಥ ಸಹಕಾರ ಯಾವತ್ತೂ ನಾವು ಮರೆಯೋಕ್ಕಾಗಲ್ಲ. ಅದರಿಂದ ಅವ್ರಿಗೆಲ್ರಿಗೂ ಸಹ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಇರಬೇಕು. ನಮ್ಮ ಜನ ನೆಮ್ಮದಿಯಾಗಿರ್ಬೇಕು, ಸುತ್ತಮುತ್ತ ನಮ್ಮ ತಾಲೂಕೆಲ್ಲ ನೆಮ್ಮದಿಯಾಗಿರ್ಬೇಕು ಅನ್ನೋ ಉದ್ದೇಶದಿಂದ ನಾವೆಲ್ಲ ಮಾಡಿದ್ವಿ. ಅದೇ ರೀತಿಯಾಗಿ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ನಾಯಕರುಗಳಾದಂಥ ನಮ್ಮ ಸೇನಾನವರು ಬಂದಿದ್ದರು, ಈಗ ರಾಜಗೌಡರು.
ಅವ್ರ ತಂದೆಯವರು ಬಂದು ಅವ್ರಿಗೇನೋ ಅರ್ಜೆಂಟ್ ಕೆಲಸ ಕಾರ್ಯಕ್ರಮಕ್ಕೆ ಹೋದರು. ನಮ್ಮ ಮಾಜಿ ಶಾಸಕರು ಬರಬೇಕಾಗಿತ್ತು, ಇನ್ನೂ ಬಂದಿಲ್ಲ. ನಾಳೆ ಏನು ಬರ್ತಾರೆ ನೋಡೋಣ. ಆಮೇಲೆ ಕೆ ಎಚ್ ಮುನಿಯಪ್ಪನವರು ಸಹ ನಾಳೆ ಬರ್ತೀನಿ ಅಂತ ಮಾತು ಹೇಳಿದರು. ಈಗ ಪುಟ್ಟಣ್ಣ ಮತ್ತು ಗೌತಮ್ ಸಾರನ್ನು ಬರ್ತಾ ಇದ್ದಾರೆ ಅಂತ ಬರ್ತಾ ಇದ್ದಾರೆ ಅಂತ ಗೊತ್ತಾಗಿದೆ.
ಬಂದ್ರು ಬಂದ್ರು ಬಂದ್ರು.
ಈ ಎಲ್ಲಕ್ಕಿಂತ ಮುಖ್ಯವಾಗಿ ಏನಪ್ಪ ಅಂತಂದರೆ, ನಮ್ಮ ಊರದ್ದ ಊರಲ್ಲಿ ಎಲ್ಲ ಕುಲಬಾಂಧವರು, ದೇವಸ್ಥಾನದ ಕುಲಬಾಂಧವರು ಮತ್ತು ಊರಿನ ಗ್ರಾಮಸ್ಥರು ಭಾಳ ಸಹಕಾರ ಕೊಟ್ಟು ಮೂರು ವರ್ಷ ಭಾಳ ಯಶಸ್ವಿಯಾಗಿ ನಾವು ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಿದ್ವಿ. ಅವರೆಲ್ಲರಿಗೂ ಸಹ ನಾನು ಅಭಿನಂದನೆ ಈ ಸಂದರ್ಭ ನಿಮ್ಮ ಮೂಲಕ ಹೇಳ್ತೀನಿ.
ವಾಗರ್ತೋ ಇವ ಸಂಪೃಕ್ತೋ ವಾಗರ್ತ ಪ್ರತಿಪತ್ತಯಃ ಜಗತಃ ಪಿತರೋ ವಂದೇ ಪಾರ್ವತೀ ಪರಮೇಶ್ವರಃ.
ಜೋ ಜೋರಾಗಿ.
ಪಾರ್ವತಾಂಬಾ ಸಮೇತ ಶ್ರೀ ಬಸವೇಶ್ವರ ಸ್ವಾಮಿನೇ ನಮಃ. ಬಸವೇಶ್ವರ ಸ್ವಾಮಿ ದೇವಸ್ಥಾನ ಕಾಳಿನಾಯಕನಲ್ಲಿ ಕಾಳಿನಾಯಕನಲ್ಲಿ ಅನಾದಿ ಕಾಲದಿಂದಲೂ ನೆಲೆಸಿರ್ತಂಥ ಶ್ರೀ ಬಸವೇಶ್ವರ ಸ್ವಾಮಿಯ ದೇವಸ್ಥಾನವನ್ನು ಮೂರು ವರ್ಷಗಳ ಹಿಂದೆ ಜೀರ್ಣೋದ್ಧಾರ ಅಷ್ಟಬಂಧನ ಮಹಾಕುಂಭಾಭಿಷೇಕ ನೆರವೇರಿಸುತ್ತದೆ. ಇದು ಮೂರನೇ ವರ್ಷದ ವಾರ್ಷಿಕೋತ್ಸವದ ಕಾರ್ಯಕ್ರಮವಾಗಿದ್ದು, ನಿನ್ನೆ ದಿನ ಸಾಯಂಕಾಲ ಗೋಧುಳಿ ಲಗ್ನದಲ್ಲಿ ಗಂಗಾ ಭಾಗೀರಥಿ ಪೂಜೆ ಮಹಾಗಣಪತಿ ಹೋಮದೊಂದಿಗೆ ಪ್ರಾರಂಭಗೊಂಡು ಈ ದಿನ ಮಹಾನ್ಯಾಸ ಪಾರಾಯಣ, ಮಹಾನ್ಯಾಸಪೂರ್ವಕ ಏಕವಾರ ರುದ್ರಾಭಿಷೇಕ, ಅದೇ ರೀತಿ ಮಹಾಕುಂಭಾಭಿಷೇಕ ಕಲ್ಯಾಣೋತ್ಸವವನ್ನು ನೆರವೇರಿಸುತ್ತದೆ. ಅರ್ಚಕಸ್ಯ ತಪೋಬಲೇನ ದೇವಾಲಯ ಕೀರ್ತಿ ಪ್ರಕೀರ್ತಿರಸ್ತು ಅಂತ ಹೇಳ್ತಾರೆ. ಅದೇ ನಮ್ಮ ಗ್ರಾಮದಲ್ಲಿ ಅರ್ಚಕಸ್ಯ ತಪೋಬಲ, ಜನಸ್ಯ ಜನಬಲದಿಂದ ದೇವಾಲಯ ಬಹಳ ಉನ್ನತ ಮಟ್ಟಕ್ಕೆ ಬೆಳೀತಾ ಇದೆ. ಎಲ್ಲರಿಗೂ ಕೂಡ ಆ ಸ್ವಾಮಿಯ ಅನುಗ್ರಹದಿಂದ ಕಷ್ಟ ಕಾರ್ಪಣ್ಯಗಳೆಲ್ಲವೂ ನಿವಾರಣೆ ಆಗಲಿ ಅಂತೇಳಿ ಆ ಸ್ವಾಮಿನ ಭಕ್ತಿಯಿಂದ ಕೇಳ್ಕೊಳ್ಳಿ.